ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 10/7/2024 ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಓಕೆ, ನಾವು ನಾಳೆ 10/7/2024 ಸಂಜೆ 7:30ಯಿಂದ ನಾವು ಏನ್ ಮಾಡ್ತೀವಿ ಅಂದ್ರೆ ರೆಗ್ಯುಲರ್ ಕ್ಲಾಸಸ್ ನ ಶುರು ಮಾಡ್ತಿದೀವಿ. ಓಕೆ, ನಿಮಗೆ ಅದನ್ನ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ದದ. In case if you wanted to join there, you can come and join with us. Okay, let start with today's analysis. Okay, ನಾಳೆ ಏನ್ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ. ಸೊ ನಿಫ್ಟಿ 50 ಒಳಗಡೆ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಅದರ ಔಟ್ಪುಟ್ ಏನಾಗಿದೆ ನೋಡ್ಕೊಳ್ಳೋಣ. ಸಿ ಸೊ ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಎಸ್ ಮಾರ್ಕೆಟ್ 24,380 ಅಥವಾ 24,385 to 90 ಇದನ್ನ ಮೇಲ್ಗಡೆ ಹೋದ್ರೆ ನಿಮ್ಗೊಂದು ಮೊಮೆಂಟಮ್ ಸಿಗ್ಬೋದು. ಅದು 24,500 ಕೂಡ ಆಗಿರ್ಬೋದು ಅಂತ ತಿಳ್ಕೊಂಡಿದ್ವಿ. ಬಟ್ ಮಾರ್ಕೆಟ್ ಏನಾಗಿದೆ, ಬಹಳಷ್ಟು ಏನಾಗಿದೆ ಸ್ಟ್ರಗಲ್ ಮಾಡಿದೆ. ಅರೌಂಡ್ 24,440ನೇ ಹೋಗ್ಲಿಕ್ಕೆ ಶಕ್ತ ಆಯ್ತು. ಸೊ ಇದೊಂದು ಅನಾಲಿಸಿಸ್ ಒಳಗಡೆ ಚೆನ್ನಾಗಿ ವರ್ಕ್ ಆಗಿದೆ, ಫ್ಲಾಟ್ ಆಗಿದೆ, ಓಪನ್ ಅಂಡ್ ಬ್ರೇಕ್ಔಟ್ ಆಗಿದೆ ನೀಟಾಗಿ. 380 ಇಂದ ಮಾರ್ಕೆಟ್ ಆಲ್ಮೋಸ್ಟ್ 60 ಪಾಯಿಂಟ್ಸ್ ನ ಟ್ರಾವೆಲ್ ಮಾಡಿದಾನೆ, ಚೆನ್ನಾಗಿರೋ ಮೊಮೆಂಟ್ಸ್ ಅಥವಾ ಪ್ರಾಫಿಟಬಲ್ ಕೊಟ್ಟಿದ್ದಾನೆ ಅಂತ ತಿಳ್ಕೊಂಡಿದ್ದೀನಿ. ಬಟ್ ಎಕ್ಸ್ಪೆಕ್ಟೇಷನ್ ಇತ್ತು 24,500, that was not actually happen. Okay, bank Nifty ನೋಡ್ಕೊಳ್ಳೋಣ ಸರ್. BANK NIFTY ನಾವು ಏನ್ ಡಿಸ್ಕಷನ್ ಮಾಡಿದ್ವಿ? ಎಸ್ ಸರ್, ನಾವು ಆಲ್ರೆಡಿ ನಿನ್ನೆ ಕೂಡ ಇದೇ ಬೌಂಡ್ರಿನ ಮಾರ್ಕ್ ಮಾಡಿದ್ವಿ ಅಂಡ್ ಮೇಲ್ಗಡೆ ಬೌಂಡ್ರಿ ಇದನ್ನು ಕೂಡ ಮಾರ್ಕ್ ಮಾಡಿದ್ವಿ. ಇನ್ ಕೇಸ್ ಮಿಡಲ್ ಅಲ್ಲಿ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮ್ಗೇನಾಗ್ಬೋದು ಅಂದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಅನ್ನ ವಾಪಸ್ ಕ್ರಿಯೇಟ್ ಮಾಡ್ಕೋತೀರಿ ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. And see this one, Bank Nifty 52,500 ಹತ್ರ ಹತ್ರನೇ ಮಾರ್ಕೆಟ್ ಕ್ಲೋಸ್ ಆಗಿದೆ. ಓಕೆ, ಇನ್ನೊಂದೇನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನಾನು ಒಂದೇನ್ ಹಾಕಿದ್ದಪ್ಪ ಸರ್, ಇದೊಂದು ಲೈನ್ ಹಾಕಿದ್ದೆ, ಇದ್ರ ಮೇಲ್ಗಡೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡಿದ್ರೆ 52,700 ವರೆಗೂ ಟಾರ್ಗೆಟ್ ಮಾಡ್ತೀರಂತ ತಿಳ್ಕೊಂಡಿದ್ವಿ. ಬಟ್ ಇಲ್ಲಿ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಏನಾಯ್ತು ಸರ್, ಹೈಯರ್ ಲೋ ಮಾಡ್ಲಿಕ್ಕೆ ಶಕ್ತ ಆಗ್ಲಿಲ್ಲ ಅಥವಾ ಫೇಲ್ ಆಯ್ತು. Then market continuously ಮೇಲ್ಗಡೆ ಕೆಳಗಡೆ ಆಗ್ತಾ ಆಗ್ತಾ ಸೈಡ್ ವೇ ಪ್ರೈಸ್ ಆಕ್ಷನ್ ಮಾಡ್ತಾ 52,500 ಹತ್ರ ಹತ್ರ ಕ್ಲೋಸ್ ಆಗಿದೆ. ಸೊ ಫಿನ್ ನಿಫ್ಟಿಲಿ ಏನ್ ಡಿಸ್ಕಷನ್ ಮಾಡಿದ್ವಿ, come back to Fin Nifty here. So Fin Nifty ಒಳಗೆ ನಾವು ಡಿಸ್ಕಷನ್ ಮಾಡಿದ್ವಿ, yes market could go 23,500 ಹತ್ರ ಹತ್ರ ನಿಮಗೆ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಕ್ಲೋಸ್ ಕೊಡಬಹುದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. But whereas see this one range bound actions. So Bank Nifty ತರನೇ ಇಲ್ಲೂ ಕೂಡ ರೇಂಜ್ ಬೌಂಡ್ ಆಕ್ಷನ್ಸ್ ಆಗಿತ್ತು. 23,680 ಅಥವಾ 23,650 ಆಸ್ಪಾಸ್ ಮಾರ್ಕೆಟ್ ಏನಾಯ್ತು, end of the day close ಆಗಿದೆ. ಸೊ ಇಲ್ಲೂ ಕೂಡ ಸೈಡ್ವೈಸ್ ಪ್ರೈಸ್ ಆಕ್ಷನ್ ಆಗಿದೆ. So pressure from the upper side and pressure from the buyer side ಎರಡು ಕೂಡ ಆಗಿ ಮಾರ್ಕೆಟ್ 23,650 ಆಸ್ಪಾಸ್ ಕ್ಲೋಸ್ ಆಗಿದ್ದಾನೆ. ಸೊ ಒಂದಂತೂ ಕ್ಲಿಯರ್ ಇದೆ, ನಮ್ಮ ಅನಾಲಿಸಿಸ್ ಒಳಗಡೆ ಒಂದಿಷ್ಟು ವರ್ಕೌಟ್ಸ್ ಆಗ್ತದೆ ಅಂತ ಗೊತ್ತಾಗ್ತದೆ. ನಾಳೆ ನಿಫ್ಟಿ ಒಳಗೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? Compare to Bank Nifty and Fin Nifty, Nifty is a much stronger than the other peers ಅಂತ ಗೊತ್ತಾಗುತ್ತೆ. ಸೊ ಡೇ ಆಂಗಲ್ ಪ್ರಕಾರ let me clear up all these drawings. Okay, market ಏನ್ ತೋರಿಸಿದಾನೆ ಸರ್, ಸ್ಟ್ರಾಂಗ್ ರಿವರ್ಸಲ್ ಆಗಿದೆ. ಸೊ ಅರ್ಲಿಯರ್ ಇಲ್ಲಿ ಬಿದ್ದಿದ್ದ, ಗ್ಯಾಪ್ ಡೌನ್ ಮಾಡಿದ್ದ, ಕಂಟಿನ್ಯೂಸ್ ರಿಕವರ್ ಆಗಿದ್ದಾನೆ and even okay all time high reach ಆಗಿದ್ದಾನೆ 24,440.
ಸೊ ಇದು ಮಾರ್ಕೆಟ್ ಇದನ್ನು ಕಂಟಿನ್ಯೂಷನ್ ಆಗ್ಬೋದು, 24,500 ಅಂತ ಕಾಣಬಹುದಂತಿದೆ. So let us see, day angle ಪ್ರಕಾರ ಅಂತೂ ಮಾರ್ಕೆಟ್ ಸ್ಟ್ರಾಂಗ್ ಇದೆ, because close at the top ನಲ್ಲಿ ಆಗಿದೆ. ಓಕೆ, 24,430. ಸೊ ಇಲ್ಲಿ ಸ್ಟ್ರಾಂಗ್ ಇದೆ candle. And come back to the 1 hour. 1 hour ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಗಳನ್ನ ಅಂಡ್ ಟಾರ್ಗೆಟ್ಸ್ ನ ಯಾವ ರೀತಿ ಸೆಟ್ ಮಾಡ್ಕೋತೀರಿ ನಾವು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ಒಂದು ಕ್ಲಿಯರ್ ಆಗಿ ನೋಡ್ಕೊಳ್ರಿ, this is going to be a my resistance trend line on the upper side. Okay, and ನೀವು ಇನ್ನೊಂದು ಏನ್ ಮಾಡ್ಬೋದಪ್ಪ, ಇದನ್ನ ನೀವು ಟಾರ್ಗೆಟ್ ಅಂತ ಕೂಡ ಥಿಂಕ್ ಮಾಡಬಹುದು, because market ಈಗ ಆಲ್ರೆಡಿ ಬ್ರೇಕ್ಔಟ್ ಆಗಿದೆ earlier higher all time high. So this is earlier all time high, that is 24,400. And market ಈಗ ಬ್ರೇಕ್ಔಟ್ ಆಗಿದೆ ಅಂದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಮಾರ್ಕೆಟ್ ಈಗ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ 24,500, then 24,600 ಕೂಡ ಟಾರ್ಗೆಟ್ ಅನ್ನ ಮಾಡಬಹುದು. ಈ ರೀತಿ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಡ್ರಾ ಮಾಡಿ ನೀವು ಟಾರ್ಗೆಟ್ ಕೂಡ ಸೆಟ್ ಮಾಡಬಹುದು. So might be tomorrow can be 24,500, 24,600 ಅಂತ ಇದೆ. ಆಲ್ಮೋಸ್ಟ್ ಏನಿದು ಭಾಳ ಅಂದಿಲ್ಲ, ಒಂದು 90 ಪಾಯಿಂಟ್ಸ್ ದೂರ ಇದೆ. ಸೊ ಒಂದು ರೆಸಿಸ್ಟೆನ್ಸ್ ಮತ್ತೆ ರೆಸಿಸ್ಟೆಂಟ್ ಲೈನ್ ಡ್ರಾ ಮಾಡೋ ಪ್ರಕಾರ ಇದೊಂದು ಥಿಂಕ್ ಮಾಡಿದ್ರಿ. ಸೊ ಮೇಜರ್ ಸಪೋರ್ಟ್ ಕೂಡ ಡ್ರಾ ಮಾಡೋಣ. See, this is a major support line, this is horizontal ray. 24,350 level is a major support. Okay, and ಇನ್ನೊಂದು ಇದ್ರ ಕೆಳಗಡೆ ಹೋದ್ರೆ 24,300 ಅಂತ ಬರ್ತೀರಿ. But as of now it's need ನಾವು. ಸೊ ನೋಡ್ಕೊಳ್ರಿ, ಮಾರ್ಕೆಟ್ ನಲ್ಲಿ continuously from this location to this location ಏನಾಗಿದೆ, ಮಾರ್ಕೆಟ್ ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ಕ್ರಿಯೇಟ್ ಮಾಡಿದೆ. So this is buying and this is selling. So ಇದಕ್ಕೆ ನೀವು ಫಿಬೋನಸಿ ಹಾಕೋತೀರಿ 1ರಿಂದ 2. ಸಿ, ಇಲ್ಲಿ 2 ಪಾಯಿಂಟ್ ಇದೆ. 23.6 ಗೆ ನಮಗೆ ಮಾರ್ಕೆಟ್ ಸಿಗ್ತಾ ಇದೆ ಅಂದ್ರೆ yes, market earlier all time high ನ ಬ್ರೇಕ್ಔಟ್ ಮಾಡಿದಾನೆ. So earlier resistance turn into support ನಾವು. ಅಂಡ್ ಇನ್ ಕೇಸ್ ನಾಳೆ ನಿಮಗೆ 24,400 ಹತ್ರ ಹತ್ರ ಇಲ್ಲಿ ಎಲ್ಲಾದ್ರೂ ಸಿಗ್ತಾ ಇದ್ರೆ, ಇಲ್ಲೇನು ಸೆಲ್ಲಿಂಗ್ ಅಥವಾ ಬೈಯಿಂಗ್ ಪ್ಯಾಟರ್ನ್ ಆಗ್ತಾ ಇದ್ರೆ ನೀವು ಬೈ ಮಾಡ್ತೀರಿ. Target for first 24,440 and 24,500 ಅಂತ ರೆಡಿ ಇದೀರಿ ಅಂತ ತಿಳ್ಕೊತೀರಿ, ನಂಬರ್ 1. ಸೊ ಎರಡನೇ ಪಾಯಿಂಟ್ ನಲ್ಲಿ ತಿಳ್ಕೊಳ್ಳಿ sir, in case market 24,400 ಬದಲು 24,380 ಅಥವಾ ಗ್ಯಾಪ್ ಡೌನ್ ಆಗಲಿ ಅಥವಾ ನಿಮಗೆ ಬ್ರೇಕ್ ಡೌನ್ ಆಗಲಿ, ಸೊ ಇಲ್ಲೇ ಟೈಮ್ ಪಾಸ್ ಮಾಡ್ತಂದ್ರೆ ಹೈಯೆಸ್ಟ್ ಪ್ರಾಬಬಿಲಿಟಿ ಮಾರ್ಕೆಟ್ ನ ವಾಪಸ್ ರೀಕ್ಲೇಮ್ ಆಗ್ಲಿಕ್ಕೆ ಬಿಡಿ, ಹೈಯರ್ ಲೋ ಕ್ರಿಯೇಟ್ ಮಾಡ್ಲಿ ಈ ಝೋನ್ ದಲ್ಲಿ, then you can take a trade. Otherwise ಏನಾಗ್ತದೆ, market side wise price action ಮಾಡ್ಲಿಕ್ಕೆ ಹೋಗುತ್ತೆ. ಯಾಕೆ? Because this kind of a buying and seller pressure, market will become a sideways price action. ಈ ರೀತಿ ನೀವು ಥಿಂಕ್ ಮಾಡಬಹುದು. ಸರ್, ಒಂದು ಮಾರ್ಕೆಟ್ ಪೂರ್ತಿ ನೆಗೆಟಿವ್ನೇ ಆಗ್ತಾನಂತ ಥಿಂಕ್ ಮಾಡಿದ್ರೆ ಆಸ್ ಆಫ್ ನಾವು ಈ ಟರ್ನಿಂಗ್ ಪಾಯಿಂಟ್ ಪ್ರಕಾರ 24,300 ಕೆಳಗಡೆ ಹೋದರೆ ಅದನ್ನ ಅನ್ಬೋದು. Because ಇಲ್ಲಿ ಫಿಬೋನಸಿ ಲೆವೆಲ್ ಕೂಡ ಇದೆ 61.8 level. So this possibility ಕಡಿಮೆ ಇದೆ, 25 to 30%, but probability ಇದೆ ಒಂದು ಮಾರ್ಕೆಟ್ ನಿಮಗೆ ಹೈಯರ್ ಲೋ ಕ್ರಿಯೇಟ್ ಮಾಡಿ ಮೇಲ್ಗಡೆ ಹೋಗ್ತಾನೆ, ಇಲ್ಲ side wise price action create ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸೊ ಇನ್ ಕೇಸ್ ನೆಗೆಟಿವಿಟಿ ಕಾಣ್ತದಪ್ಪ ಅಂದ್ರೆ ನೀವೇನ್ ಮಾಡ್ತೀರ ಅಂದ್ರೆ ಇಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ.
ನೆಕ್ಸ್ಟ್, ಇನ್ ಕೇಸ್ ಇಲ್ಲಿ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ ಸರ್, ಆಬ್ವಿಯಸ್ಲಿ ಈ ರೀತಿ ಮಾರ್ಕೆಟ್ ಹ್ಯೂಜ್ ಕಾನ್ಸಲ್ಟೇಷನ್ ಮಾಡಿದ್ರಿಂದ in case gap up 24,460, 470 ಅಥವಾ 480, 24,500 direct open ಆದ್ರೆ ಯೂಶುವಲಿ ಏನಾಗ್ತದೆ ಮಾರ್ಕೆಟ್, ಸೊ ಪ್ರಾಫಿಟ್ ಬುಕಿಂಗ್ ಬರ್ಬೋದು. Because all time ಹತ್ರ ಹತ್ರ ಇದೆ ಅಂದ್ರೆ ಆಬ್ವಿಯಸ್ಲಿ ಪ್ರತಿ ಸಲ ಪ್ರಾಫಿಟ್ ಬುಕಿಂಗ್ ಬರ್ತಾ ಇರ್ತದೆ. Because you can see earlier all time highs completely market ಬಿದ್ದಿದ್ದಾನೆ. So ಈ ರೀತಿ ಕೂಡ ಆಗಬಹುದು. So market gap up open ಆಗ್ತಾನೆ, ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗುತ್ತೆ, 24,400 ಹತ್ರ ಬರ್ತಾನೆ, because earlier all time high ಇದಲ್ಲ. ಅಂಡ್ ಇದನ್ನ ಸಪೋರ್ಟ್ ಅಂತ ಟ್ರೀಟ್ ಮಾಡಿ ಮತ್ತೆ ಸೈಡ್ ವೇಸ್ ಟು ಅಪ್ ಸೈಡ್ ಹೋಗಿ 24,460 ಹತ್ರ ಹತ್ರ ಕ್ಲೋಸ್ ಆಗ್ಬೋದು in case highest gap up ಹೋದ್ರೆ. ಸೊ ನಾನು ಇದನ್ನ 15 ನಿಮಿಷ ಸ್ವಿಚ್ ಮಾಡ್ತೀನಿ, ನಿಮ್ಗೆ ಗೊತ್ತಾಗ್ಲಿ ಮಾರ್ಕೆಟ್ ನಲ್ಲಿ ಏನಾಗಿದೆ ಅಂತ ಹೇಳಿ. So see here, most probably most of the occasions ನಲ್ಲಿ ಏನಾಗುತ್ತೆ, ಮಾರ್ಕೆಟ್ ಬ್ರೇಕ್ಔಟ್ ಆದ್ಮೇಲೆ ಈ ರೀತಿ ಕಾನ್ಸಲ್ಟೇಷನ್ ಮಾಡೋದು ಕಾಮನ್. ಓಕೆ, ಕಾನ್ಸಲ್ಟೇಷನ್ ಮಾಡಿದೆ. ಸೊ ಈಗ ಇನ್ ಕೇಸ್ ಏನಾದ್ರೂ ಈ ಕಾನ್ಸಲ್ಟೇಷನ್ ಇಂದ ಮಾರ್ಕೆಟ್ ಹೊರಗಡೆ ಬರ್ಬೇಕಂದ್ರೆ 24,440. ಓಕೆ, ಇವತ್ತಿನ ಹೈನ ಮಾರ್ಕೆಟ್ ಬ್ರೇಕ್ ಆಗ್ತಿದೆ, ಹೈಯರ್ ಲೋ ಕ್ರಿಯೇಟ್ ಆಗಿದೆ. ಸೊ ಬಾಕ್ಸ್ ಟ್ರೇಡಿಂಗ್ ನೀವು ಸ್ಟ್ರಾಟಜಿ ನೋಡಿದಿರಲ್ಲ ಆಪ್ಷನ್ ಬೈಯಿಂಗ್ ಒಳಗಡೆ, ಅದ್ರ ಪ್ರಕಾರ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಇಲ್ಲಿಂದ ಒಂದು 80 ಪಾಯಿಂಟ್ಸ್ ಆದ್ರೂ ಟಾರ್ಗೆಟ್ ಮಾಡ್ತೀರಿ. That is going to be around 24,500 and above in case ಈ ರೀತಿ ಬ್ರೇಕ್ಔಟ್ ಸಿಕ್ಕರೆ. ಇಲ್ಲ ಮಾರ್ಕೆಟ್ ನಲ್ಲಿ ಈ ಬಾಕ್ಸ್ ಇಂದ ಹೊರಗಡೆ ಬರ್ತದೆ ಅಂದ್ರೆ ಮ್ಯಾಕ್ಸಿಮಮ್ 24,400 ಸಿಕ್ಕರೆ ಮತ್ತೆ ಮಾರ್ಕೆಟ್ ಮೇಲ್ಗಡೆ ಕರ್ಕೊಂಡ್ ಬರ್ತಾನೆ, ಅಲ್ಲಿ ಬೈಯಿಂಗ್ ಆಪರ್ಚುನಿಟಿ ತಗೋತ್ರಿ. ಇಲ್ಲ ಮಾರ್ಕೆಟ್ 24,400 ಅನ್ನೋ ಕಡೆ ಬ್ರೇಕ್ ಡೌನ್ ಮಾಡೋದಂದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನೆಗೆಟಿವಿಟಿ ಅಲ್ಲ, ಸೈಡ್ ವೇಸ್ ನೆಗೆಟಿವ್ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಿ. Because market ಅಷ್ಟು ಸ್ಪೀಡ್ ಆಗಿ ಬೀಳುವ ಚಾನ್ಸಸ್ ಕಡಿಮೆ ಇದೆ, because buyers completely holding in these levels. Okay, in case gap up and in case gap down, like see in case market huge gap down like 24,359 open ಆದ ಅಂತ ತಿಳ್ಕೊಳ್ರಿ. So earlier strong support level ಇದೆ ಮಾರ್ಕೆಟ್, ಇದನ್ನ ನಾನು ಝೂಮ್ ಹಾಕಿ ತೋರಿಸ್ತೀನಿ so that you can understand better. So see this one. So 24,350 ಯಾಕೆ ಮೇಜರ್ ಸಪೋರ್ಟ್ ಆಗುತ್ತೆ ಡೌನ್ ಸೈಡ್ ಲೆವೆಲ್ ಅಲ್ಲಿ? ಸಿ ಮಾರ್ಕೆಟ್ ಅರ್ಲಿಯರ್ ಲೆವೆಲ್ ಅಲ್ಲಿ ರೆಸಿಸ್ಟೆನ್ಸ್ ಆಗಿ ಕ್ಲೇಮ್ ಆಗಿತ್ತು, ಇಲ್ಲೂ ರೆಸಿಸ್ಟೆನ್ಸ್ ಆಗಿದ್ದ, ಅಂಡ್ ಈಗ ಮಾರ್ಕೆಟ್ ಅದರ ಮೇಲೆಗಡೆ ನಿಂತ್ಕೊಳ್ಳಿಕ್ಕೆ ಶಕ್ತ ಆಗಿದೆ ಅಂದ್ರೆ ಆಬ್ವಿಯಸ್ಲಿ ಈ ಲೆವೆಲ್ ಮಾರ್ಕೆಟ್ ಅಷ್ಟು ಈಸಿಯಾಗಿ ಬಿಟ್ಕೊಡೋದಿಲ್ಲ. ಸೊ 24,350ಗೆ ಸಿಗ್ತಾ ಇದ್ರೆ ಇಲ್ಲಿ ನಾವು ಬೈಯಿಂಗ್ ಪ್ಯಾಟರ್ನ್ ಸಿಕ್ಕರೆ, ಡಬ್ಲ್ಯೂ ಪ್ಯಾಟರ್ನ್ ಸಿಕ್ಕರೆ ಅಥವಾ ಬುಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಕ್ಕರೆ, ಯಾವ್ದಾದ್ರು ಬೈಯಿಂಗ್ ಸ್ಟ್ರಕ್ಚರ್ ನೀವು 24,400 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಮತ್ತೆ ಅದ್ರ ಮೇಲೆಗಡೆ ನಿಂತ್ಕೊಂಡ್ರೆ 24,440 ಅಂತ ಟಾರ್ಗೆಟ್ ಮಾಡ್ಲಿಕ್ಕೆ ಕೂಡ ಈಸಿ ಇದೆ. ಸೊ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದೀವಿ, ಎಸ್ ಗ್ಯಾಪ್ ಡೌನ್ ಹ್ಯೂಜ್ ಆದ್ರೂ ಕೂಡ ಡಿಸ್ಕಷನ್ ಮಾಡಿದೀವಿ. ಇನ್ ಕೇಸ್ ಏನೇ ಚೇಂಜಸ್ ಇದ್ರೆ ನಾವು ಅಪ್ಡೇಟ್ ಮಾಡೇ ಮಾಡ್ತೀವಿ. So let us go to the option chain. Option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಎಲ್ಲಿದೆ? ಓಕೆ, 24,400ಗೆ 49 ಲಕ್ಷ. ಓಕೆ, 24,400 ಪುಟ್ ಸೈಡ್ ನಲ್ಲಿ 53 ಲಕ್ಷ. ಸೊ ಒಂದ್ ಗೊತ್ತಾಗ್ತದೆ ಇಲ್ಲಿ ಸ್ಟ್ರಾಡಲ್ ಜನ ಇದಾರೆ. ಅದ್ರ ಜೊತೆಗೆ ಇನ್ನೊಂದು ಪ್ರಾಬಬಿಲಿಟಿ ಥಿಂಕ್ ಮಾಡಿದ್ರೆ 24,400ಗೆ 53 ಲಕ್ಷ, 4 ಲಕ್ಷ ಜಾಸ್ತಿ ಇದ್ದಾರೆ ಪುಟ್ ನಲ್ಲಿ. ಸೊ ಅರ್ಥ ಏನಾಗ್ತದೆ ಅಂದ್ರೆ put writers are controlling the market to go up side only. So put writers ಅಂತ ಅಂತಿದ್ದೀನಿ because put sellers ಇದ್ರೆ ಜಾಸ್ತಿ ಇದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗ್ತದೆ, ಇವ್ಯಾರು ಆಪ್ಷನ್ ಬಯರ್ ಅಂತ ತಿಳ್ಕೊಳಿಕ್ ಹೋಗ್ಬೇಡ್ರಿ. ಸೊ ಇನ್ ಕೇಸ್ ಮಾರ್ಕೆಟ್ ಏನಲ್ಲಿ 24,400 ದಾಟಿ 24,440 ಇವತ್ತಿನ ರೆಸಿಸ್ಟೆನ್ಸ್ ಸ್ಟಾರ್ಟ್ ಇದೆ ಅಂದ್ರೆ next level of higher resistance ಕಾಣೋದು 24,500. ಅಲ್ಲಿ 54 ಲಕ್ಷ ಜನ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಮಾಡಿದ್ದಾರೆ. ಸೊ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ. Market can go attraction for 24,500. That is a round number psychology. Okay, ಈಗ ಮಾರ್ಕೆಟ್ 24,500 ದಾಟಿದ್ರೆ ನೆಕ್ಸ್ಟ್ ಪ್ರತಿಯೊಂದು 100 ಪಾಯಿಂಟ್ಸ್ಗೆ ನೀವು ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಆಗ್ತೀರಿ, because ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿದ್ದ ಇದೆ. ಸೊ ಇನ್ ಕೇಸ್ ಕೆಳಗಡೆ 24,400 ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಿದೆ ಅಂದ್ರೆ ನೀವು ಎಕ್ಸ್ಪೆಕ್ಟೇಷನ್ ಮಾಡೋದು side ways to negative, because 24,300 ನಲ್ಲಿ 61 ಲಕ್ಷ ಜನ ಪುಟ್ ರೈಟಿಂಗ್ ಮಾಡಿದ್ದಾರೆ. ಸೊ 24,300 ಇಂದ 24,400 ಮಧ್ಯ 24,350ಗೆ ಮೇಜರ್ ಸಪೋರ್ಟ್ ಕೂಡ ಇರೋದ್ರಿಂದ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಹೋಗ್ತದೆ in case 24,400 market break down ಆದ್ರೆ. ಸೊ ಈ ರೀತಿ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ನ ಟೆಕ್ನಿಕಲ್ ಚಾರ್ಟ್ ಜೊತೆ ಹೊಂದಿಸಿ ನೋಡಿದ್ರೆ ಚೆನ್ನಾಗಿರೋ ಔಟ್ಪುಟ್ ಸಿಗುತ್ತೆ. So let us go Bank Nifty, because ನಾಳೆ ಇದರ ಎಕ್ಸ್ಪೈರ್ ಇದೆ. ಸೊ ನಾನು ಮಾಡ್ತೀನಿ, ಫಸ್ಟ್ ಎಲ್ಲ ಡ್ರಾಯಿಂಗ್ಸ್ ಕ್ಲೀನ್ ಅಪ್ ಮಾಡ್ತೀನಿ, ನಿಮ್ಮ ಮುಂದೆ ಡ್ರಾ ಮಾಡ್ತೀನಿ, ಸಪೋರ್ಟ್ ರೆಸಿಸ್ಟೆನ್ಸ್ ನಿಮಗೂ ಕೂಡ ಅರ್ಥ ಆಗುತ್ತೆ. ಸೊ ಸಿ ಮಾರ್ಕೆಟ್ ನಲ್ಲಿ ಒಂದು ರಿವರ್ಸಲ್ ಆಕ್ಟ್ ಅಂತ ಅನಿಸ್ತದೆ, because market break down ಆದ್ಮೇಲೆ ಅಥವಾ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಇಲ್ಲೊಂದು ಯು ಶೇಪ್ ಬ್ರೇಕ್ಔಟ್ ಅಥವಾ ನಿಮ್ಗೆ ಏನಾದ್ರು ಮಾರ್ಕೆಟ್ ನಲ್ಲಿ ಚೇಂಜಸ್ ಸ್ಟ್ರಕ್ಚರ್ ಆಗ್ಬೋದು ಅಂತ ಚಾನ್ಸಸ್ ಇದೆ. Because almost 1 2 3 almost 3 3 candle ಗಳನ್ನು ನೋಡಿದ್ರೆ so they are holding the same low ಅಂತ ಅನಿಸ್ತಾ ಇದೆ. ಸೊ ಒಂದ್ ಗೊತ್ತಾಗ್ತದೆ ನಮಗೆ, ಮೂವಿಂಗ್ ಅವರೇಜ್ ಹಾಕಿ ನೋಡೋಣ. So nothing is here. So ನಾನು ಮಾಡ್ತೀನಿ 1 ಅವರ್ ಸ್ವಿಚ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. 1 ಅವರ್ ಸ್ವಿಚ್ ಮಾಡಿ ಸಪೋರ್ಟ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡ್ತೀನಿ. So let me go to 30 minutes ನಾವು. ಸೊ 1 ಅವರ್ಗಿಂತ 30 ಮಿನಿಟ್ಸ್ ಒಳ್ಳೇದು. Okay, see this one. Market ನಲ್ಲಿ this is a major support level. ಯಾವ್ದು sir? 24,000, sorry, 52,300 level. Okay, and ಮೇಲ್ಗಡೆ ನೋಡಿದ್ರೆ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡೋಣ, 52,800 ಲೆವೆಲ್. ಓಕೆ, ಮೇಲ್ಗಡೆ 52,800, ಕೆಳಗಡೆ 52,300. ಓಕೆ, ಈಗ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ನಾಳೆ ಕೂಡ ಸ್ಟ್ರಾಂಗಲ್ ವರ್ಕ್ ಆಗುತ್ತೆ. ಅಂಡ್ ಸ್ಟ್ರಾಂಗಲ್ ಜನ ಮಾಡಿದವರು ಆರಾಮಾಗಿ ದುಡ್ಡು ಮಾಡಿ, ಓಕೆ, ಒಂದು ಅರ್ನಿಂಗ್ ಆಗುತ್ತೆ, ಒಂದು ವೀಕ್ಲಿ ಅರ್ನಿಂಗ್ ಆಗ್ಬೋದು. ಸೊ ಒಂದು ಇನ್ನೊಂದು ರೆಸಿಸ್ಟೆನ್ಸ್ ಡ್ರಾ ಮಾಡೋಣ. This is very important. And one more structure can be drawn here. So ನೋಡ್ಕೊಳ್ರಿ ಮಾರ್ಕೆಟ್ ನಲ್ಲಿ ಏನಾಗಿದೆ ಅಂತೇಳಿ. 1 2 3. Okay, this is one of the resistance trend line. Okay, ಇದನ್ನು ಕೂಡ ಡ್ರಾ ಮಾಡಬಹುದು. ನಾಳೆ ಮಾರ್ಕೆಟ್ ಓಪನಿಂಗ್ ಎಲ್ಲೆಲ್ಲ ಆಗುತ್ತೆ ಅನ್ನೋದ್ ಮೇಲೆ ಡಿಸಿಷನ್ ಇದೆ. ಸೊ ಮಾರ್ಕೆಟ್ ಓಪನಿಂಗ್ 52,500 ಹತ್ರ ಅಥವಾ ಫ್ಲಾಟ್ ಓಪನ್ ಆಗಲಿ, ಇಲ್ಲೆಲ್ಲ ಓಪನ್ ಆದ್ರೂ no problem sir. Obviously resistance trend line ಇದೆ. ಮಾರ್ಕೆಟ್ ಏನ್ ಮಾಡ್ತಾನೆ, ಮತ್ತೆ ಪುಷ್ ಮಾಡ್ಬೋದು ಕೆಳಗಡೆ. ಪುಷ್ ಮಾಡಿ 52,300 ಹತ್ರ ಹತ್ರ ಬರುತ್ತೆ ಫ್ಲಾಟ್ ಓಪನ್ ಆದ್ರೆ. Then ಇಲ್ಲಿಂದ ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡಿ ಮತ್ತೆ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ನೀವು ಎಕ್ಸ್ಟೆಂಡ್ ಮಾಡ್ತೀರಿ 52,500 ಹತ್ರ ಹತ್ರ ರೌಂಡ್ ನಂಬರ್ ಸೈಕಾಲಜಿ ಇರುತ್ತೆ. ಮೋಸ್ಟ್ ಆಫ್ ಟೈಮ್ ಅಲ್ಲೇ ಮಾರ್ಕೆಟ್ ಕ್ಲೋಸ್ ಆಗೋ ಚಾನ್ಸಸ್ ಇರ್ತದೆ. You can see round number psychology ಯಾಕಂತಂದ್ರೆ ಯೂಶಲಿ 50 to 500. Okay, ನೋಡ್ಕೊಳ್ರಿ, highest open interest already built up ಆಗಿರ್ತದೆ. ಸಿ 41 ಲಕ್ಷ ಈ ಕಡೆ, ಈ ಕಡೆ 30 ಲಕ್ಷ. ಸೊ ಇವೆರಡೇ ಕಡೆ ನೋಡಿದ್ರೆ around 70 lakhs open interest built up ಇದೆ. ಸೊ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಲ್ಲಿ ಅಲ್ಲಿ ನಿಂತ್ಕೊಳ್ಳೋ ಚಾನ್ಸಸ್ ಅನ್ನ ನಾವು ಜಸ್ಟ್ ಅನಾಲೈಸಿಸ್ ಮಾಡ್ಲಿಕ್ಕೆ ಥಿಂಕ್ ಮಾಡ್ತೀವಿ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ಆಗಿದ್ದಾನೆ ಸರ್, ಫ್ಲಾಟ್ ಓಪನ್ ಆಗಿ ಅಂದ್ರೆ 52,600 ಮೇಲ್ಗಡೆ ಹೋದ್ರೆ ನಾವೇನ್ ಮಾಡ್ತೀವಿ, ಒಂದು ಸ್ಮಾಲ್ SL ಇಟ್ಕೋತೀವಿ and target maximum 52,700 to 52,800 ವರೆಗೂ ಟಾರ್ಗೆಟ್ ಮಾಡ್ತೀರಿ.
ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿದೆ ಸರ್, 52,700 ಓಪನ್ ಆಗಿದ್ದಾನೆ. ಸೊ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಏನಾಗುತ್ತೆ, ಆಲ್ಮೋಸ್ಟ್ ಓನ್ಲಿ 100 ಪಾಯಿಂಟ್ಸ್ ನಿಮಗೆ ರೆಸಿಸ್ಟೆನ್ಸ್ ಇರೋದ್ರಿಂದ ಇಲ್ಲಿ ಬೈಯಿಂಗ್ ಮಾಡೋ ಲಾಜಿಕ್ ಸಿಗೋದಿಲ್ಲ ಅಥವಾ ಆಗೋದು ಇಲ್ಲ. Because gap up open ಮಾಡೋದ್ರೆ ಏನಾಗುತ್ತೆ, ಮಾರ್ಕೆಟ್ ಇನ್ ಕೇಸ್ ಇಲ್ಲಿ ತಗೊಳಿಕ್ ಹೋಗ್ತೀರಿ, ಇಲ್ಲಿ ಸೆಲ್ಲರ್ಸ್ ಇರೋದು ಮತ್ತೆ ಕಂಟಿನ್ಯೂಸ್ ಅಲ್ಲಿ in case any kind of efforts ಮಾಡ್ತಾ ಇದ್ರೆ ನೀವು SL Hunt ಮಾಡ್ಕೋತಾ ಹೋಗ್ತೀರಿ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಇಲ್ಲಿ ಏನಾದ್ರು ಮಿಡಲ್ ಅಲ್ಲಿ ಓಪನ್ ಆದ್ರೆ ಈ ಬೌಂಡ್ರಿವರೆಗೂ ಬರುವಾಗ ವೇಟ್ ಮಾಡ್ತೀವಿ. ಇಲ್ಲಿ ಏನಾದ್ರು ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಇದ್ರ ಮೇಲೆಗಡೆ ಮತ್ತೆ ಬೈಯಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಇಲ್ಲ ಅಂದ್ರೆ ಇದೇ ಝೋನ್ ಅಲ್ಲಿ ಏನಾದ್ರು ನಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ನಾವೇನ್ ಮಾಡ್ತೀವಿ, 52,800 ಇಂದ ಮತ್ತೆ ಟ್ರಾವೆಲ್ ಟು the 52,500 ಅಂತ ಅಂತೇಳಿ ಸ್ಮಾಲ್ SL target ಮಾಡಿ ನಾವು 52,500 ವರೆಗೂ ಟಾರ್ಗೆಟ್ ಮತ್ತು ಮಾಡೇ ಮಾಡ್ತೀವಿ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಆದಪ್ಪ ಅಂದ್ರೆ 52,400 ಹತ್ರ ಹತ್ರ ಓಪನ್ ಆದ್ರೆ ಒಂದು ಮಾರ್ಕೆಟ್ ಮಧ್ಯದಲ್ಲಿದ್ರೆ ನಿಮ್ ಕೆಲಸ ಆಗೋದಿಲ್ಲ. ಒಂದು ಮಾರ್ಕೆಟ್ ಈ ಬೌಂಡ್ರಿಗೆ ಬರ್ಲಿ, ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಲಿ, ಬೈ ಮಾಡ್ತೀರಿ and target for 52,500. ಇಲ್ಲ ಮಾರ್ಕೆಟ್ ನಲ್ಲಿ ಇದನ್ನ ಬ್ರೇಕ್ ಡೌನ್ ಮಾಡ್ಲಿ 52,300 ಅನ್ನ ನಾವಾಗ ನಾವು ಕೂಡ ಕನ್ಸಿಡರ್ ಮಾಡೋಣ. ಮೇಜರ್ ಲೆವೆಲ್ ಸಪೋರ್ಟ್ ಇದು ಇರೋದು 52,000 ಹತ್ರ ಹತ್ರ ಇದೆ, ಅದನ್ನು ಕೂಡ ಡ್ರಾ ಮಾಡಿ ಇಟ್ಕೋಣ. Why this 52,000 is gonna be major support? So ಇದನ್ನು ಕೂಡ ಮಲ್ಟಿಪಲ್ ಟೈಮ್ ಅಲ್ಲಿ ಡಿಸ್ಕಷನ್ ಮಾಡಿದ್ದೆ. ಸಿ, because earlier market ಏನ್ ಮಾಡಿದಪ್ಪ ಅಂದ್ರೆ 52,000 ಹತ್ರ ಹತ್ರ ಕಂಟಿನ್ಯೂಸ್ಲಿ ರಿಜೆಕ್ಷನ್ ಮಾಡ್ತಾ ಇತ್ತು. ಒನ್ಸ್ ಬ್ರೇಕ್ಔಟ್ ಮತ್ತೊಂದು ಸಪೋರ್ಟ್ ತಗೊಂಡಿದ್ದಾನೆ. ನಾಳೆ ಕೂಡ ಇನ್ ಕೇಸ್ 52,300 ಅನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ 52,000 is going to be easiest target and market almost ಹೆಚ್ಚು ಕಡಿಮೆ ಅಲ್ಲೇ ಕ್ಲೋಸ್ ಆಗ್ಬಹುದು ಅಂತ ತಿಳ್ಕೊತೀರಿ. So gap up, okay, and gap down and flat ಕೂಡ ಡಿಸ್ಕಷನ್ ಮಾಡಿದೀವಿ. ಇನ್ ಕೇಸ್ ಹ್ಯೂಜ್ ಗಳಾದ್ರೆ ಲೈಕ್ 52,800 ಅಲ್ಲೇ ಮಾರ್ಕೆಟ್ ಓಪನ್ ಆಗಿದೆ, 300 points gap up. In case market 52,300 ಅಥವಾ 52,250 up open ಆಗಿದ್ದಾನಪ್ಪ, these are going to be abnormal. Then you can see lower ಆದ್ರೆ ಟ್ರೇಡ್ ಮಾಡ್ತೀರಿ 52,000, ಇಲ್ಲಿ ಹೈಯರ್ ಲೋ ಆದ್ರೆ 53,000 ಟಾರ್ಗೆಟ್ ಮಾಡ್ತೀರಿ. ಅಂಡ್ ನೆಕ್ಸ್ಟ್ ಹೈಯೆಸ್ಟ್ ರೆಸಿಸ್ಟೆನ್ಸ್ ಇರೋದು 53,200, ಅಲ್ಲಿವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ನೀವು ರೆಡಿ ಇದ್ದೀರಿ. ಈ ರೀತಿ ನೀವು ಥಿಂಕ್ ಮಾಡಬಹುದು. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಫ್ಲಾಟ್ ಓಪನ್ ಆಗ್ತಾ ಇದ್ರೆ ಸ್ಟ್ರಾಂಗಲ್ ಗಳನ್ನ ಕ್ರಿಯೇಟ್ ಮಾಡ್ತೀರಿ ಅಥವಾ ಸ್ಟಾಡಲ್ ಅನ್ನ ಕ್ರಿಯೇಟ್ ಮಾಡ್ತೀರಿ. I am selling about selling side only. So option chain ನೋಡ್ಕೊಂಡ್ರೆ ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿ ಇದೆ, ಔಟ್ ಆಫ್ the money ಒಳಗಡೆ ಓಪನ್ ಇಂಟ್ರೆಸ್ಟ್ ಪ್ರಕಾರ ಕಾಲ್ ಸೈಡ್ ನಲ್ಲಿ 53,000 carries highest open interest 40 lakh. So ಸ್ವಲ್ಪ ಸಮೀಪ ಬಂದ್ರೆ ಔಟ್ ಆಫ್ ಮನಿ ಒಳಗಡೆ 52,700 ಮತ್ತೆ 52,600 ಎರಡೂ ಕಡೆ 29 ಲಕ್ಷ, 20 ಲಕ್ಷ, 21 ಲಕ್ಷ ಅಂದ್ರೆ 50 ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಅಂಡ್ ಅಟ್ the ಮನಿ ಕಡೆ ಕೂಡ 52,500 ಹತ್ರ ಹತ್ರ 41 ಲಕ್ಷ ಇರೋದ್ರಿಂದ ಮಾರ್ಕೆಟ್ ನ ಮೇಲ್ಗಡೆ ಕರ್ಕೊಂಡು ಹೋಗೋದು ಅಷ್ಟು ಈಸಿ ಇಲ್ಲ ಅಂತ ಅನಿಸ್ತದೆ. So almost 1 crore open interest ಇಲ್ಲಿ ಬಿಲ್ಟ್ ಅಪ್ ಇದೆ. ಸೊ ಕೆಳಗಡೆ ಸ್ವಲ್ಪ ಲಾಜಿಕಲಿ ಥಿಂಕ್ ಮಾಡೋಣ, 52,500 has a highest open interest. So ಅದನ್ನ ಬಿಟ್ಬಿಟ್ರೆ ಡೈರೆಕ್ಟ್ ಆಗಿ ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಸಿಗೋದು 52,300. ಅಲ್ಲಿ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಮೇಜರ್ ಸಪೋರ್ಟ್ ಇದೆ. ಮಾರ್ಕೆಟ್ ಇನ್ ಕೇಸ್ ಇದನ್ನ ಹೋಲ್ಡ್ ಮಾಡ್ಲಿಲ್ಲ ಅಂದ್ರೆ ತಿಳ್ಕೊಳ್ರಿ, market can easily go till 52,000 level as per technical chart and as per the open interest chart attraction to the 52,000.
ಓ, ಈ ರೀತಿ ನೀವು ಥಿಂಕ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಎನಿ ಚೇಂಜಸ್ ಇದ್ರೆ ನಾವು ಅಪ್ಡೇಟ್ ಮಾಡೇ ಮಾಡ್ತೀವಿ. ಸೊ ನಾಳೆ ಎಕ್ಸ್ಪೈರಿ ಇದೆ. ಸೊ ಆಪ್ಷನ್ಸ್ ನೀವು ಬೈ ಮಾಡ್ತಿದ್ದೀರಪ್ಪ ಅಂದ್ರೆ ನಂದು ಒಂದು ಸಜೆಷನ್ ಏನಪ್ಪಾ ಅಂದ್ರೆ, ಯೂಶಲಿ ನೀವು ಏನ್ ಮಾಡ್ತೀರಿ, ಈ ವಾರದ ಆಪ್ಷನ್ಸ್ ತಗೊಳ್ಳೋದು, ನೀವು ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ತಗೊಳ್ತೀರಿ. ಲೈಕ್ ಆಪ್ಷನ್ ಚೇನ್ ಹೋಗ್ತೀರಿ, 10 ಜುಲೈ ಬದಲಿ 16 ಜುಲೈನ ಆಪ್ಷನ್ಸ್ ನ ಟ್ರೇಡ್ ಮಾಡ್ತೀರಿ. ಅದು ಕೂಡ ಡೆಲ್ಟಾ ಸ್ಟ್ರಾಂಗ್ ಇರುವ ಆಪ್ಷನ್ಸ್ ನ ತಗೊಳ್ತೀರಿ ಅನ್ನೋದು ನಾನು ಹೇಳ್ತೀನಿ. ಯಾಕೆ 0.6 to 0.8 delta ತಗೊಂಡ್ರೆ ನಿಮಗೆ ಪ್ರೊಬಾಬಿಲಿಟಿ ಹೆಚ್ಚಿಂದಿರುತ್ತೆ. ಮೋಸ್ಟ್ ಆಫ್ ಜನ ಏನ್ ಮಾಡ್ತೀರಿ, ನೀವು ಔಟ್ ಆಫ್ ಮನಿ ಆಪ್ಷನ್ಸ್ ನ ತಗೊಳ್ತೀರಿ, ಮತ್ತೆ ಫೋನ್ ಹಚ್ಚಿ ಕೂಡ ಕೇಳ್ತಿರ್ತೀರಿ ಯಾವಕ್ಕೆ ಲಾಸ್ ಆಯ್ತು ಅಂತೇಳಿ. ಇವತ್ತು ನೋಡ್ಬೋದು most of the time and even open interest ಸ್ವಲ್ಪ IV ಕೂಡ ಹೆಚ್ಚು ಕಡಿಮೆ ಆದ್ರೆ, ಸಿ this one, ಎರಡೂ ಕಡೆ ಆಪ್ಷನ್ಸ್ ಒಳಗಡೆ LTP ಒಳಗಡೆ ನೆಗೆಟಿವಿಟಿ ಇದೆ ನೋಡ್ಕೊಳ್ರಿ. ಎರಡು ಕಡೆ LTP changes negative ಇದೆ. Okay, 16 July and you can see 10 July also. So ಇಲ್ಲಿ ನೋಡ್ಕೊಡ್ರಿ ಆಲ್ಮೋಸ್ಟ್ ಆಲ್. ಓಕೆ, ಈ ರೀತಿ ನಿಮಗೆ IV decline ಆದ್ರೆ, ಓಕೆ, ಈ ರೀತಿ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇಂಪ್ಲಾಯ್ಡ್ ವೋಲ್ಟಾಲಿಟಿನ ಬಗ್ಗೆ ಅಥವಾ ಇಂಡಿಯಾ ವಿಕ್ಸ್ ಬಗ್ಗೆ ಸ್ವಲ್ಪ ಜಾಗರೂಕತೆಯಿಂದ ನೋಡ್ತಾ ಇದ್ರೆ ನಿಮಗೆ ಒಂದು ಐಡಿಯಾ ಬರ್ತದೆ ನಾವು ಯಾಕೆ ಈ ರೀತಿ ಅನಾಲಿಸಿಸ್ ಮಾಡ್ತೀವಿ ಅಂತೇಳಿ. Anyway, coming back to the Fin Nifty here. So Fin Nifty ಬರೋಣ. ಫಿನ್ ನಿಫ್ಟಿ ಬಂದ್ರೆ ಏನು ಗೊತ್ತಾಗುತ್ತೆ? ನಿನ್ನೆ ಅನಾಲಿಸಿಸ್ ಮಾರ್ಕೆಟ್ ಪ್ರಕಾರ ಮಾರ್ಕೆಟ್ 23,715 ದಾಟ್ಲಿಲ್ಲ, ಕೆಳಗಡೆ 23,500 ದಾಟ್ಲಿಲ್ಲ. ಅಂಡ್ the end the market ಏನಾಯ್ತು, ಆಲ್ಮೋಸ್ಟ್ 23,650 ಆಸ್ಪಾಸನು ಕಾಂಪ್ರಮೈಸ್ ಆಗಿದೆ. ಸೊ ನಮಗ್ ಬೇಕಾಗಿರೋ ಮೇಜರ್ ಲೆವೆಲ್ ಅಪ್ಪ ಮಾರ್ಕೆಟ್ ನಮಗೆ ಟ್ರೆಂಡಿ ಟ್ರೇಡ್ ಕೊಡ್ತಾನಂದಪ್ಪ 23,750 ಅಗೇನ್ ಅಂಡ್ 23,480 ಅಥವಾ 23,500 ಕೆಳಗಡೆ. ಸೊ ಇನ್ ಕೇಸ್ ಮಾರ್ಕೆಟ್ ಮತ್ತೆ ಇದೇ ಝೋನ್ ಒಳಗೆ ಟ್ರೇಡ್ ಮಾಡುತ್ತೆ ಅಂದ್ರೆ, ಒಂದು ಈ ಬೌಂಡ್ರಿಯಿಂದ ಸೆಲ್ಲಿಂಗ್ ಮಾಡ್ತೀರಿ ಅಥವಾ ಈ ಬೌಂಡ್ರಿ ದಾಟಿದ್ರೆ ಬಾಯಿಂಗ್ ಮಾಡ್ತೀರಿ. That is one of the thing. ಇಲ್ಲ ಮಾರ್ಕೆಟ್ ನಲ್ಲಿ ಇಲ್ಲೇ ಫ್ಲಾಟ್ ಓಪನ್ ಆಗಿ ಇಲ್ಲೇ ಇದೆಯಪ್ಪ ಅಂದ್ರೆ, ಒಂದು ನೀವು ಮಾರ್ಕೆಟ್ ನ ಈ ಬೌಂಡ್ರಿಗೆ ಬರ್ಲಿಕ್ಕೆ ಬಿಡಿ, ಇಲ್ಲ ಅಂದ್ರೆ ಇಲ್ಲೇ ನಿಮಗೆ ಸಿಗ್ತಾ ಇದ್ರೆ, ಓಕೆ, ಬ್ರೇಕ್ ಡೌನ್ ಆಗ್ತಾ ಇದ್ರೆ ಸ್ಮಾಲ್ SL ಇಟ್ಕೋತೀರಿ, ಎಂಟ್ರಿ ತಗೋತೀರಿ, ಸ್ಮಾಲ್ SL ಇಟ್ಕೋತೀರಿ, ಟೈಮ್ ಟಾರ್ಗೆಟ್ ಫಾರ್ 23,500 ಮಾಡ್ಲಿಕ್ಕೆ ರೆಡಿ ಇದ್ದೀರಿ. Okay, in case market gap down open ಮಾಡಿದ್ರು ಕೂಡ ಮಿಡಲ್ ಅಲ್ಲಿ ಇದ್ರೆ ನಿಮ್ ಕೆಲಸ ಇರೋದಿಲ್ಲ. ಒಂದು ಮಾರ್ಕೆಟ್ ಈ ಬೌಂಡ್ರಿಗೆ ಬರ್ಲಿ ಅಥವಾ ಇಲ್ಲಿ ಏನಾದ್ರು ಬರ್ಲಿ ಅಥವಾ ಈ ಬೌಂಡ್ರಿಗೆ ಆದ್ರೂ ಸಿಗ್ಲಿ ಅನ್ನುವಂತ ಯೋಚನೆಗಳನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ತೀರಿ. Because these are the boundaries, ಅಲ್ಲಿ ಸೆಲ್ಲರ್ಸ್ ಬಯರ್ಸ್ ಪ್ರೆಸೆಂಟ್ ಇರ್ತಾರೆ. ನಮ್ಮ ಒಂದು ಟ್ರೇಡರ್ಸ್ ಮೆಂಟಾಲಿಟಿ ಹೆಂಗಿರ್ಬೇಕಂದ್ರೆ buy low and sell high ಅನ್ನೋ ಮೆಂಟಾಲಿಟಿ ಇದ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ, ಅಥವಾ sell high and buy low ಅಂತ ಮಾಡಿದ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ. ಸೊ ಇಲ್ಲಿ ಕೂಡ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. In case 23,750 market hold ಮಾಡಿದಾನಪ್ಪ, ಅದೇ ಜಸ್ಟ್ 100 ಪಾಯಿಂಟ್ಸ್ ಅಪ್ಸೈಡ್ ಇದೆ. Because earlier resistance ನೋಡ್ಕೊಳ್ರಿ. ಓಕೆ, ಅರ್ಲಿಯರ್ ಸಪೋರ್ಟ್ ತಗೊಂಡಿದ್ದಾನೆ, ಈಗ ಕೂಡ ರೆಸಿಸ್ಟೆನ್ಸ್ ಟ್ರೀಟ್ ಆಗ್ತಿದೆ. 23,750 ಮೇಲೆ ನಿಂತ್ಕೊಂಡ್ರೆ ನಿಮ್ಮ ಟಾರ್ಗೆಟ್ ರೆಡಿ ಇದೆ 23,900 to 24,000 ಅಂತ ಹೇಳಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಮಿಡಲ್ ಅಲ್ಲಿ ಇದ್ರೆ ನಿಮ್ ಕೆಲಸಗಳು ಆಲ್ಮೋಸ್ಟ್ ನೋ ಆಗುತ್ತೆ ಅಥವಾ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ, ಇಲ್ಲ ಬೌಂಡ್ರಿ ಟ್ರೇಡ್ಗಳನ್ನ ಮಾಡ್ಲಿಕ್ಕೆ ನೀವು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀರಿ. ಎನಿವೆ, ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ ಇವತ್ತು, because ಇವತ್ತೇ ಇದ್ರದ್ದು ಎಕ್ಸ್ಪೈರಿ ಆಗಿದೆ. ಓಕೆ, ನಾ ಇವತ್ತು ಏನೇನು ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ. ಓಕೆ, ಏನೇ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ಸ್ ಮಾಡ್ತಿರ್ತೀನಿ. ಸೊ ಅದ್ರ ಬಗ್ಗೆ ಟೆಲಿಗ್ರಾಮ್ ಗ್ರೂಪ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಇದೆ. ಓಕೆ, ಅದನ್ನ ಹೋಗಿ ಜಾಯ್ನ್ ಆಗ್ತೀರಿ. ಮತ್ತೆ ನಿಮ್ಗೆ ಇನ್ ಕೇಸ್ ಏನಾದ್ರು ಪರ್ಸನಲ್ ಡೌಟ್ಸ್ ಇದ್ರೆ right, like any position sizing ಅಥವಾ ಸೈಕಾಲಜಿಕಲ್ ಡಿಸ್ಟರ್ಬ್ ಆಗಿದ್ದೀರಿ, ಲಾಸ್ ಮಾಡ್ಕೊಂಡಿದ್ದೀರ ಅಂದ್ರೆ ನೀವು ನಮ್ಮ ಜೊತೆ ಡೈರೆಕ್ಟ್ ಆಗಿ ಮಾತಾಡ್ಕೋಬಹುದು. ಓಕೆ, ನಿಮ್ ಕ್ವೆಶನ್ಸ್ ಕೇಳಿ ನೀವು ಸಾಲ್ವ್ ಮಾಡ್ಕೋಬಹುದು. ಅದಕ್ಕೆ ಯಾವ್ದು ಚಾರ್ಜಸ್ ನ ಮೇಂಟೈನ್ ಮಾಡೋದಿಲ್ಲ. ಎನಿವೆ, ನಾಳೆಯಿಂದ ನಾವು ಕ್ಲಾಸ್ ಶುರು ಮಾಡ್ತಿದ್ವಿ 10/7/2024, ಬ್ಯಾಚ್ ನಂಬರ್ 6. ಇದಾದ ಮೇಲೆ ಕಮ್ಮಿ ಅಂದ್ರೆ 2ರಿಂದ 2.5 ತಿಂಗಳು ಯಾವುದೇ ಕ್ಲಾಸಸ್ ನ ಮೇಂಟೈನ್ ಮಾಡೋದಿಲ್ಲ. Because ಈ ಕ್ಲಾಸ್ ಮೆಂಬರ್ಗೆ ಎಕ್ಸ್ಪರ್ಟೆನ್ಸಿ ಕ್ರಿಯೇಟ್ ಮಾಡೋದು ನಮ್ದೊಂದು ಕರ್ತವ್ಯ ಆಗಿರ್ತದೆ. ಎನಿವೆ, ಈ ವಿಡಿಯೋ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.